ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಬೇಸಿಗೆ ಕಾಲದಲ್ಲಿ ನಮಗೆ ಬಾಯಿಗೂ ಕೂಡ ರುಚಿ ಕೊಡಬೇಕು, ಹಾಗೆ ಕೂಡ ಹೊಟ್ಟೆಯಲ್ಲೂ ಕೂಡ ತಣ್ಣಗಿರ್ಬೇಕಂದಾಗ ಏನು ರೆಸಿಪಿ ಮಾಡಬೇಕಂತ ಯೋಚನೆ ಮಾಡ್ತಿರ್ತೀವಿ. ಆವಾಗ ಈ ಸೂಪರಾಗಿರುವಂಥದ್ದು ರೆಸಿಪಿ ಮಾಡ್ಬೋದು ನೋಡಿ. ಹಾಗೆ ಹೊಟ್ಟೆಗೂ ಕೂಡ ತಣ್ಣಗಿರುತ್ತೆ, ಬಾಯಿಗೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಒಂದು ಚಪಾತಿ ತಿನ್ನೋ ಬದಲಾಗಿ ಎರಡು ಚಪಾತಿ ಜಾಸ್ತಿನೇ ತಿಂತೀರ. ಹಾಗಾಗಿ ಇವತ್ತಿನ ರೆಸಿಪಿ ಏನಂತ ಹೇಳ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ಖಂಡಿತವಾಗಿ ಮಾಡ್ಬೋದು. ಜಾಸ್ತಿ ಏನು ಸಾಮಗ್ರಿ ಬೇಕಂತೇನಿಲ್ಲ, ಸಿಂಪಲಾಗಿ ಮಾಡುವಂಥದ್ದು. ಸ್ಟೋವ್ ಕೂಡ ಅವಶ್ಯಕತೆ ಬೀಳೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುವಂಥ ಈ ರೆಸಿಪಿ ನೋಡಿ. ಹಾಗಿದ್ರೆ ಏನು ಮಾಡೋದಂತ ತೋರಿಸ್ಕೊಂಡು ಬರ್ತೀನಿ, ಬನ್ನಿ ವೀಕ್ಷಕರೇ. ಇವಾಗ ಸ್ನೇಹಿತರೆ, ಆ ರೆಸಿಪಿ ಮಾಡೋಕ್ಕೋಸ್ಕರ ನಾನೇನೆಲ್ಲ ತೊಗೊಂಡಿದ್ದೀನಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇರುವಂಥದ್ದು ನೋಡಿ. ಹಾಗೆ ನೋಡಿ ಸ್ನೇಹಿತರೆ, ಮಾಡೋದಕ್ಕಾಗಿ ಫಸ್ಟಿಗೆ ಏನೆಲ್ಲ ಬೇಕಂದರೆ ಇವ ಈರುಳ್ಳಿ ಸಣ್ಣಗೆ ಕಟ್ ಮಾಡಿರೋಂಥ ಈರುಳ್ಳಿ ತೊಗೋಬೇಕು. ಹಾಗೆ ಈರುಳ್ಳಿ ನೀವು ಜಾಸ್ತಿ ಜನರಿದ್ದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತೊಗೋಬೋದು. ಹಾಗೆ ಒಂದು ಸ್ಪೂನ್ ಜೀರಿಗೆ ಮತ್ತು ಸ್ವಲ್ಪ ಹುಣಸೆಹಣ್ಣಿನ ರಸ, ಉಪ್ಪು, ಖಾರ ಮತ್ತು ಸಪ್ಪೆ ಶೇಂಗಾ ಪುಡಿ ಬೇಕಾಗುತ್ತೆ ನೋಡಿ. ಇವೆಲ್ಲ ಕೂಡ ಸಾಮಗ್ರಿ ಇದ್ದರೆ ಸಾಕು, ನಮಗಾಗಿ ಸಿಂಪಲಾಗಿರುವಂಥದ್ದು ರೆಸಿಪಿ ರೆಡಿ ಆಗುತ್ತೆ. ಹಾಗಾದರೆ ಮಾಡುವಂಥ ಪ್ರೊಸೆಸಿಂಗ್ ಕೂಡ ತೋರಿಸ್ಕೊಂಡು ಬರ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹೋಗಿ ಸ್ನೇಹಿತರೆ. ಹಾಗೆ ನೋಡಿ, ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲಲ್ಲಿ ಫಸ್ಟಿಗೆ ಈರುಳ್ಳಿ ನಾವು ಏನು ಮಾಡ್ಬೇಕಂದ್ರೆ ನೀರಲ್ಲಿ ಇಟ್ಕೋಬೇಕಾಗತ್ತೆ. ಯಾಕಪ್ಪ ಈ ನೀರಲ್ಲಿ ಇಟ್ಕೋಬೇಕಂದ್ರೆ ಈರುಳ್ಳಿ ಸ್ವಲ್ಪ ಘಾಟಿರುತ್ತೆ, ಸ್ವಲ್ಪ ಖಾರ ಜಾಸ್ತಿ ಇರುತ್ತಲ್ವ ಈರುಳ್ಳಿಯಲ್ಲಿ. ಹಾಗಾಗಿ ಆ ಈರುಳ್ಳಿ ನಮಗೆ ಖಾರ ಜಾಸ್ತಿ ಆಗಬಾರ್ದು ಅಂದಾಗ ಈ ಥರ ಮಾಡಬೇಕಾಗತ್ತೆ. ಆವಾಗಲೇ ನಮಗೆ ರುಚಿ ಚೆನ್ನಾಗಿ ಬರುವಂಥದ್ದು. ಇವಾಗ ನೋಡಿ, ನಾನು ಈರುಳ್ಳಿ ಎಲ್ಲ ಕೂಡ ಒಂದು ಬೌಲಲ್ಲಿ ಹಾಕಿದ್ದೀನಿ. ಅದರಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ತೀನಿ, ಸಣ್ಣ ಲೋಟದಷ್ಟು. ಈ ಥರ ಮಾಡಿಕೊಂಡು ನಾವು ಸೈಡಿಗೆ ಇಡಬೇಕು. ಈರುಳ್ಳಿ ಸ್ವಲ್ಪ ಹೊತ್ತು ನೀರಲ್ಲೇ ಇರಲಿ, ಯಾಕಂದರೆ ಸ್ವಲ್ಪ ನೀರಲ್ಲಿ ಇರೋದ್ರಿಂದ ಚೆನ್ನಾಗಿ ಈರುಳ್ಳಿ ಎಲ್ಲ ಖಾರ ಹೊಂಟೋಗುತ್ತೆ. ಒಂದೊಂದು ಈರುಳ್ಳಿ ರುಚಿಯಾಗಿರುತ್ತೆ, ಒಂದೊಂದು ಈರುಳ್ಳಿ ಖಾರ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಬೇಕಾಗುತ್ತೆ. ಆಮೇಲೆ ನಾವು ಒಂದು ಏನು ಮಾಡಬೇಕಂದ್ರೆ ಕುಟ್ಟೋ ಕಲ್ಲು ತೊಗೊಂಡ್ಬಿಡಿ. ಇವಾಗ ನೋಡಿ, ನೀವು ಬೇಕಾದರೆ ಕುಟ್ಟೋ ಕಲ್ಲಲ್ಲಿ ಕೂಡ ಕುಟ್ಕೋಬೋದು, ನೀವು ಈ ರೀತಿ ಸ್ವಲ್ಪ ಒಂದು ಯಾವ್ದಾದ್ರು ಬೌಲಲ್ಲಿ ಕೂಡ ಕುಟ್ಕೋಬೋದು. ಸ್ವಲ್ಪ ಫಸ್ಟಿಗೆ ಹುಣಸೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಮತ್ತೆ ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಕೆಂಪು ಖಾರದ ಪುಡಿ, ಹಾಗೆ ರುಚಿಗೆ ಬೇಕಾದಷ್ಟು ಬಾಯಿಗೆ ಅನುಸಾರವಾಗಿ ಉಪ್ಪು ಕೂಡ ಹಾಕಿಬಿಡಿ. ಹಾಕಿ ಮತ್ತು ಚೆನ್ನಾಗಿ ಕುಟ್ಟೋ ಕಲ್ಲಲ್ಲಿ ಕುಟ್ಕೋಬೇಕು. ಹಸಿ ಹುಣಸೆಹಣ್ಣು ಸ್ವಲ್ಪ ನೀರಲ್ಲಿ ನೆನೆಯೋದಕ್ಕೆ ಇಟ್ಟಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಮೆತ್ತಗೆ ಬಿದ್ದಿರುತ್ತೆ. ಅದಕ್ಕೋಸ್ಕರ ನೀರೆಲ್ಲ ಸೋದಿಸ್ಕೊಂಡು ತೊಗೊಂಡು ಹಾಕಬೇಕು. ಇವಾಗ ನೋಡಿ, ಕುಟ್ಟೋದ್ರಲ್ಲಿ ಕುಟ್ಕೊಂಡಿದ್ದೀನಿ, ಚೆನ್ನಾಗಿ ಈ ಥರ ಪೇಸ್ಟ್ ಆಗಿರುವಂಥದ್ದು. ಈ ಥರ ಆದಮೇಲೆ ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಸಪ್ಪೆ ಶೇಂಗಾ ಪುಡಿ ಇರುತ್ತಲ್ಲ, ಪುಡಿ ಮಾಡಿರುವಂಥದ್ದು, ಅದು ಪುಡಿ ಇದರಲ್ಲಿ ಬೆರೆಸ್ಕೊಂಡ್ಬಿಡಬೇಕು ಈ ಥರ. ಇವಾಗ ಅದು ಪುಡಿ ಕೂಡ ಹಾಕಿ ಸ್ವಲ್ಪ ಹೊತ್ತು ಕುಟ್ಕೊಂಡು ತೊಗೊಂಡ್ಬಿಡಿ. ಆಮೇಲೆ ಕುಟ್ಕೊಂಡು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಇವಾಗ ಈರುಳ್ಳಿ ನೋಡಿ ನೀರಲ್ಲಿ ಎಲ್ಲ ಪೂರ್ತಿ ಜಾನಿಸ್ಕೊಂಡು ಇದರಲ್ಲಿ ಹಾಕಬೇಕು.
ಈ ಥರ ಹಾಕ್ಕೊಂಡು ಸ್ವಲ್ಪ ಮತ್ತೆ ಸ್ವಲ್ಪ ಚೆನ್ನಾಗಿ ಕುಟ್ಕೋಬೇಕು. ಈರುಳ್ಳಿ ಏನು ಸಣ್ಣ ಆಗಲ್ಲ ವೀಕ್ಷಕರೇ. ಹಾಗೆ ಸ್ವಲ್ಪ ನಮಗೆ ಪೇಸ್ಟ್ ಇರುತ್ತಲ್ವ, ಆ ಪೇಸ್ಟ್ ಎಲ್ಲ ಕಡೆ ಚೆನ್ನಾಗಿ ಈರುಳ್ಳಿಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಕುಟ್ಕೊಂಡು ತೊಗೋಬೇಕಾಗತ್ತೆ ನೋಡಿ. ಇಷ್ಟೇ ಎಷ್ಟು ಟೇಸ್ಟಿಯಾಗಿರುವಂಥದ್ದು ಈರುಳ್ಳಿ ಚಟ್ನಿ ರೆಡಿ ಆಯಿತು. ನಮ್ಮ ಕಡೆ ಸ್ಪೆಷಲ್ ಅನ್ಬೋದು ಸ್ನೇಹಿತರೆ. ನಾವು ಬೇಸಿಗೆ ಕಾಲ ಬಂದಾಗ ಡೈಲಿ ಮಾಡ್ತೀವಿ. ರೊಟ್ಟಿ ಚಪಾತಿಗೆ ಮಾತ್ರ ಕೇಳಬೇಡಿ, ಸೂಪರಾಗಿ ಕಾಂಬಿನೇಷನ್. ಹಾಗಿದ್ರೆ ತಡ ಮಾಡದೆ ನೀವು ಕೂಡ ಈ ರೀತಿ ಹೊಸದಾಗಿರೋರು ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ವಿಡಿಯೋ ಕೂಡ ಇಷ್ಟ ಆದರೆ ಲೈಕ್ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಟೇಸ್ಟ್ ನೋಡಿದ ಮೇಲೆ ನಿಮಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಬೋದು ವೀಕ್ಷಕರೇ. ಹಾಗಿದ್ರೆ ಮತ್ತೆ ಬರೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ವೀಕ್ಷಕರೇ ನಮ್ಮ ವಿಡಿಯೋ ಎಲ್ಲರಿಗೂ ಕಾಯ್ತಾ ಇರಿ. ನಮ್ಮ ವಿಡಿಯೋ ಕೂಡ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಧನ್ಯವಾದ ಎಲ್ರಿಗೂ ಕೂಡ.